ಪ್ರಬಂಧ ಜನಪದ ಸಾಹಿತ್ಯ ಹಾಗೂ ಕಲೆಗಳು. ಜನಸಾಮಾನ್ಯರ ಬಾಯಲ್ಲಿ ಸಹಜ ಸ್ಫೂರ್ತಿಯಿಂದ ರೂಪುಗೊಂಡ ಕೃತಿಗಳೇ ಜನಪದ ಸಾಹಿತ್ಯ. ಜಾನಪದ ಸಾಹಿತ್ಯ ಜೀವನದ ವಿಭಿನ್ನ ಸನ್ನಿವೇಶಗಳಲ್ಲಿ ಜನರ ಬಾಯಿಂದ ಬಾಯಿಗೆ ತನಗೆ ತಾನೇ ಹೊರಹೊಮ್ಮಿದ ಆಶುಕೃತಿಗಳಾಗಿವೆ. ಜಾನಪದ ಸಾಹಿತ್ಯದ ಮುಖ್ಯ ಲಕ್ಷಣಗಳೆಂದರೆ ಸರಳತೆ, ಸಹಜತೆ, ಮುಗ್ಧತೆ, ವಾಚಕಾರ್ಥ ಪ್ರಧಾನತೆ ಹಾಗೂ ಪಾರಂಪರಿಕತೆಯಾಗಿದೆ. ಜಾನಪದ ಸಾಹಿತ್ಯದಲ್ಲಿ ಅನೇಕ ಬಗೆಗಳಿವೆ. ಜಾನಪದ ಗೀತೆಗಳು, ಕತೆಗಳು, ಗಾದೆಗಳು, ಒಗಟುಗಳು, ಜಾನಪದ ಕಲೆಗಳು, ಯಕ್ಷಗಾನ, ಬಯಲಾಟ, ಸೂತ್ರದ ಬೊಂಬೆಯಾಟ, ಸುಗ್ಗಿ ಕುಣಿತ ಮುಂತಾದವು. ಜಾನಪದ ಗೀತೆಗಳು ವಿಭಿನ್ನ ಸಂದರ್ಭದಲ್ಲಿ ಸುಖ ದುಃಖ, ನೋವು ನಲಿವುಗಳು, ರಾಗಿ ಬೀಸುವಾಗ, ಗಾಡಿಯಲ್ಲಿ ಹೋಗುವಾಗ, ಕಳೆ ಕೀಳುವಾಗ, ತೊಟ್ಟಿಲು ತೂಗುವಾಗ ಇನ್ನು ಮುಂತಾದ ಸಂದರ್ಭಗಳಲ್ಲಿ ಹೊರಹೊಮ್ಮುತ್ತವೆ. ಉದಾಹರಣೆಗೆ, ಹಾಲುಂಡ ತವರಿಗೆ ಏನೆಂದು ಹರಸಾಲಿ, ಹೊಳೆದಡೆಯಲ್ಲಿರುವ ಗರಕೀಯ, ಹೊಳೆದಂಡೆಯಲ್ಲಿರುವ ಗರಕೀಯ ಕುಡಿಯಂಗ ಹಬ್ಬಾಲಿ ಅದರ ರಸಬಳ್ಳಿ, ಹಬ್ಬಾಲಿ ಅದರ ರಸಬಳ್ಳಿ. ಜಾನಪದ ಕತೆಗಳು ಕುತೂಹಲಭರಿತ ಹಾಗೂ ಮನರಂಜಕಗಳಾಗಿವೆ. ಕಿನ್ನರ ಕತೆಗಳು, ರಾಜರಾಣಿಯರ ಕತೆಗಳು, ನೀತಿ ಕತೆಗಳು ಇನ್ನು ಮುಂತಾದವು. ಈ ಕತೆಗಳು ಒಂದೂರು, ಆ ಊರಿನಲ್ಲಿ ಒಬ್ಬ ರಾಜ ಹೀಗೆ ಪ್ರಾರಂಭವಾಗುತ್ತದೆ. ಜಾನಪದ ಗಾದೆಗಳು ಅವರ ಮಾತುಗಾರಿಕೆ ಹಾಗೂ ಅವರ ಜಾಣ್ಮೆಯನ್ನು ಎತ್ತಿ ತೋರಿಸುತ್ತವೆ. ಉದಾಹರಣೆಗೆ, ಹಿತ್ತಲ ಗಿಡ ಮದ್ದಲ್ಲ, ರಾಗಿ ಕಲ್ಲು ಆಡುತ್ತಿದ್ದರೆ ಊರೆಲ್ಲ ನೆಂಟರು. ಜಾನಪದ ಒಗಟುಗಳಲ್ಲಿ ಅವರ ಜಾಣ್ಮೆ, ಕಲ್ಪನಾ ಸಾಮರ್ಥ್ಯ ಹಾಗೂ ತಾರ್ಕಿಕತೆಯನ್ನು ಕಾಣಬಹುದು. ಉದಾಹರಣೆಗೆ, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ, ಅಂಗಡಿಯಿಂದ ತರೋದು ಮುಂದಿಟ್ಕೊಂಡು ಅಳೋದು.
ಜಾನಪದ ಸಾಹಿತ್ಯದಲ್ಲಿ ಜಾನಪದ ಕಲೆಗಳು ಸಹ ಒಂದಾಗಿವೆ. ಯಕ್ಷಗಾನ, ಬಯಲಾಟ, ಸೂತ್ರದ ಬೊಂಬೆಯಾಟ, ಸುಗ್ಗಿ ಕುಣಿತ, ಕೋಲಾಟ, ರಂಗೋಲಿ, ವೀರಗಾಸೆ ಇನ್ನು ಮುಂತಾದವುಗಳನ್ನು ಕಾಣಬಹುದು. ಜಾನಪದ ಸಾಹಿತ್ಯ ಮತ್ತು ಕಲೆಗಳು ನಮ್ಮ ಪ್ರಾಚೀನ ಪರಂಪರೆಗೆ ಕನ್ನಡಿ ಹಿಡಿಯುವಂತಹವುಗಳಾಗಿವೆ. ಇವುಗಳಿಗೆ ಪ್ರೋತ್ಸಾಹ ಕೊಟ್ಟು ನಶಿಸದಂತೆ ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಜಾನಪದ ಸಾಹಿತ್ಯ ಮತ್ತು ಕಲೆಗಳನ್ನು ಸಂರಕ್ಷಿಸುವುದು ಹಾಗೂ ಪ್ರೋತ್ಸಾಹಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.